Family oriented movie. ಆರಾಮಾಗಿ ಸಿನಿಮಾಗೆ ಬಂದು ಒಂದು 2 hours, 2.5 hour time spend ಮಾಡ್ಕೊಂಡು ಹೋಗ್ಬೋದು. ಕಂಪ್ಲೀಟ್ಲಿ ಸೈನ್ಸ್ ಫಿಕ್ಷನ್ ಎಲ್ಲ ಆಮೇಲೆ ಏನೇನೋ ತೋರಿಸ್ಬಿಟ್ಟಿದೀವಿ ಅದು ಇದು ಅಂತ CG ವರ್ಕಲ್ಲಿ ಅಂತದೇನಿಲ್ಲ. CG work ಕೂಡ ತುಂಬಾ ಕಮ್ಮಿ ಇದೆ. ಅಂದ್ರೆ ಮೈನ್ ಒರಿಜಿನಲ್ ನಾಯಿಗಳನ್ನೇ ಜಾಸ್ತಿ ಯೂಸ್ ಮಾಡಿದೀವಿ ಮೂವಿಯಲ್ಲಿ. ಸ್ವಲ್ಪ ಒಂಚೂರು ಒಂಚೂರು ಮಾಡಿದೀವಿ, ಬಟ್ ಸ್ಟಿಲ್ ವರ್ಕ್ ತುಂಬಾ ಇದೆ. ಬಟ್ ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ. ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ. ನಾನು ತುಂಬಾ ಪ್ರೆಸ್ ಮೀಟ್ಸ್ ಅಲ್ಲಿ ಹೇಳ್ತಾ ಇರ್ತೀನಿ. ಯೂಶುವಲಿ ನನ್ನ ಬಗ್ಗೆ ನಾನೇ ಇಂಟ್ರೊಡಕ್ಷನ್ ಕೊಡ್ತಾ ಇರ್ತೀನಿ. ನಾನು MBBS MD general medicine ಮಾಡಿರೋದು. ಮತ್ತೆ ನನ್ನ ಸ್ವಂತ ಪ್ರಾಕ್ಟೀಸ್ ಇದೆ, ಪಡಿದಮ್ ಹೆಲ್ತ್ ಕೇರ್ ಅಂತ ಹೇಳಿ HSR ಅಲ್ಲಿ. ಅದಾದ್ಮೇಲೆ ನಾನು ಕನ್ಸಲ್ಟೆಂಟ್ ಆಗಿ ಮಣಿಪಾಲ್ ಮತ್ತೆ ಮದರ್ಹುಡ್ ಅಂಡ್ ರೈನ್ಬೋ ಹಾಸ್ಪಿಟಲ್ಸ್ ಅಂತ ಇದೆ, ಸೊ ಸರ್ಜಾಪುರ್ ರೋಡ್ ಅಲ್ಲಿ. ಸೊ ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರಿಗೂ ಬಂದಿರೋರ್ಗೆ ಧನ್ಯವಾದಗಳು. ಒನ್ಸ್ ಅಗೈನ್ ನಮ್ಮಿಂದ ನಿಮ್ಗೆ ಸ್ವಲ್ಪ ಲೇಟ್ ಆಗಿದೆ ಅಂತ ಅನ್ಸುತ್ತೆ ಮಾಧ್ಯಮದವ್ರಿಗೆ, and I am really sorry for that. But one more thing ಏನು ಅಂತಂದ್ರೆ, ಒಂದು, ನೀವು ಯಾರು ನನ್ನ ರಕ್ತ ಸಂಬಂಧಿಕರಲ್ಲ, ಆದ್ರೂ ನೀವು ನನ್ನೊಂದು ಫೋನ್ ಮಾಡಿ ಕರೆದಿರೋದಕ್ಕೆ ನೀವೆಲ್ಲ ಬಂದಿದ್ದೀರಾ. ಅದಕ್ಕೆ I am really hats off. And ಇದೇ ತರ ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ನಾನು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋಣ ಅಂತ ಹೊರಟಿದ್ದೀನಿ. ನಾನು ಪ್ರಾಕ್ಟೀಸ್ ಮಾಡಿಕೊಂಡು, ನಾನು ಕಷ್ಟ ಪಟ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಸಿನಿಮಾಗಳು ನಾನು ಮಾಡ್ತೀನಿ. ನನ್ನನ್ನು ಯಾರಾದ್ರೂ ಸಿನಿಮಾದಲ್ಲಿ ತಗೊಂಡ್ರು ತಗೊಂಡಿಲ್ಲ ಅಂದ್ರೂ ನಾನು ಸಿನಿಮಾ ಮಾಡೇ ಮಾಡ್ತೀನಿ. ಸೊ ಇದನ್ನ ಇದು ಈ ಇದ್ರ on this stage I am telling this. So upon that, ನಮ್ಮ ಹೀರೋಯಿನ್ಸು ಇಬ್ರು ಇದ್ದಾರೆ, ಮೂರ್ನಾಲ್ಕು ಜನ ಇದ್ದಾರೆ ಆಕ್ಚುಲಿ. ಅವ್ರು ಇನ್ನೂ ಬಂದಿಲ್ಲ. I think they reach in another 10 minutes. And ನಮ್ ಗೆಸ್ಟ್ ಇಂದ್ರಜಿತ್ ಲಂಕೇಶ್ ಅವರು ಬರ್ತಾರೆ, so he'll also take another 5 minutes. And ಈಗ Movie ವಿಷಯಕ್ಕೆ ಬಂದಾಗ, NayiIdeEccharike. ಸೊ ನೀವು ಕೇಳಿದ ತಕ್ಷಣನೇ ಇದೇನು ಟೈಟಲ್ ವಿಚಿತ್ರವಾಗಿದೆಯಲ್ಲ, ಇದು ಎಲ್ಲೂ ಕೇಳಿಲ್ಲ, ಇದು Movie ಟೈಟಲ್ಲೇ ಅಲ್ಲ ಅಂತ. ಆಮೇಲೆ ಫಸ್ಟ್ ನಮ್ಮ ಡೈರೆಕ್ಟರ್ ಕಲೇಗೌಡ ಅವರು ನನ್ನ ಹತ್ರ ಬಂದು ಸ್ಟೋರಿ ಹೇಳಿದಾಗ ನಾನು, ಸರ್ ಇದು ಹೇಗೆ ವರ್ಕೌಟ್ ಆಗತ್ತೆ ಅಂತ ಕೇಳಿದೆ. ಅವರು ಒಂದೇ ಮಾತು ಹೇಳಿದ್ರು, ಸರ್ ಇದು ಕಂಟೆಂಟ್ ಚೆನ್ನಾಗಿದೆ, ಮೆಸೇಜ್ ಓರಿಯೆಂಟೆಡ್ Movie, ಇದು ತುಂಬಾ ಜನಕ್ಕೆ ರೀಚ್ ಆಗತ್ತೆ ಅಂತ ಹೇಳಿದ್ರು. ಸೊ ಆ ತರ ಹೇಳಿದಾಗ ನಾನು ಓಕೆ, ನಾವು ಮಾಡೋಣ ಅಲ್ವಾ? ಏಕಂತಂದ್ರೆ see, it is all completely related to the medical oriented ಅಂತ ಅನ್ಕೊಳ್ಳಿ. ಅಂದ್ರೆ ಹೇಗೆ ರೇಬೀಸು ಕಾಯಿಲೆ ಬರುತ್ತೆ, ಹೇಗೆ ನಾವು ಅದನ್ನ ಟ್ರೀಟ್ ಮಾಡ್ಬೋದು, ಇಲ್ಲ ಒಬ್ಬ ವ್ಯಕ್ತಿ ಹೇಗೆ ಆಗ್ತಾನೆ ರೇಬೀಸ್ ಬಂದ್ರೆ ಅನ್ನೋದು ಕೂಡ ಇದ್ರಲ್ಲಿ ತೋರಿಸಿದೀವಿ. Along with that, we had shown many elements with horror, suspense and thriller. ನೀವು ಟ್ರೈಲರ್ ಇನ್ನು ಸ್ವಲ್ಪ ಹೊತ್ತಲ್ಲೇನೆ ಬಿಡುಗಡೆ ಮಾಡ್ತೀವಿ. ನೀವು ನೋಡಿ, ಟ್ರೈಲರ್ ನೋಡಿ, ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನನಗೆ you can express your views definitely. And then upon that, story ಬಗ್ಗೆ ಆಲ್ರೆಡಿ ಡೈರೆಕ್ಟರ್ ಡಿಸ್ಕಸ್ ಮಾಡಿದ್ದಾರೆ. ಸೊ ಕಂಪ್ಲೀಟ್ ಸ್ಟೋರಿ ಹೇಳ್ಬಿಟ್ರೆ ಆಮೇಲೆ ಇಲ್ಲೇ ಹೊಡೆದು ಬಿಡ್ತಾರೆ ಅನ್ಸುತ್ತೆ, ಏನಕ್ಕೆ ಹೇಳಿದೀರಾ ಸ್ಟೋರಿ ಅಂತ, ಅಲ್ವಾ?
ಓಕೆ, ಸೊ ಇದು ಒಂದು ಮೇನ್, ನಾಯಿ ಯಾವ ತರ ನಿಯತ್ತಾಗಿರುತ್ತೆ, ಒಬ್ಬ ಮನುಷ್ಯನಿಗಿಂತನೂ ನಾಯಿ ಅಷ್ಟು ಕ್ಲಿಯರ್ ಆಗಿರುತ್ತೆ. ಮನೆಯಲ್ಲಾದ್ರೂ ಇಲ್ಲ ಹೊರಗಡೆ ಆದ್ರೂ ನಾವು ಎಷ್ಟೇ ಲೇಟ್ ಆಗಿ ಬಂದ್ರು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರುತ್ತೆ. ಸೊ ನಾವು ಬಂದ ಮೇಲೆ ಅದು ಬೇರೆ ತರ ಪ್ರೀತಿನೇ ತೋರಿಸುತ್ತೆ. ಸೊ ನಾಯಿಗಳನ್ನ ಸಾಕ್ಬೇಕು. ನಾನು ಡೈಲಿ ನೋಡ್ತಾ ಇರ್ತೀನಿ, ಆ ನ್ಯೂಸ್ ಚಾನೆಲ್ ಅಲ್ಲಿ, ಈ ನ್ಯೂಸ್ ಚಾನೆಲ್ ಅಲ್ಲಿ ಪಕ್ಕದ ಮನೆಯವರು, ಅವರು ಇವರು, ನೈಬರ್ಹುಡ್ ಅಲ್ಲಿ ಗಲಾಟೆಗಳಾಗೋದು, ಅದು ಇದು ಅಂತ ಹೇಳಿ. ಕರೆಕ್ಟ್, ನೋಡ್ಕೋಬೇಕು ನಾವು. See, it is not our complete responsibility. At least responsibility ಅನ್ನೋದಕ್ಕಿಂತನೂ humanity ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಸೊ ನಾವು ನಾಯಿಗಳನ್ನ ಯಾವ ತರ ಪ್ರೀತಿ ಮಾಡ್ತೇವೆ, ನನಗೆ ಒಂದೇ ವಿಷಯ ಹೇಳ್ತೀನಿ ನಾನು. ಹೇಗೆ ಅಂತಂದ್ರೆ, ಈಗ ಬೀದಿಗಳಲ್ಲಿರೋ ನಾಯಿಗಳು ಬೇರೆಯವರು ನೋಡಿದ ತಕ್ಷಣ ಕಚ್ತವೆ, ಅದು ಇದು ಅಂತ ಹೇಳ್ತಾರೆ ಯೂಶಲಿ. ಬಟ್ ಆದ್ರೆ ನೀವು ಅದೇ ನಾಯಿನ ಪ್ರೀತಿಯಾಗಿ ನೋಡ್ಕೊಂಡ್ರೆ ನಿಮ್ಮನ್ನೇನು ಮಾಡಲ್ವೇ? ಯಾಕೆ ಜನ ಹೇಳ್ತಾರೆ ಆ ನಾಯಿನ ಕಲ್ಲಲ್ಲಿ ಹೊಡೆದಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ. ದಿನಕ್ಕೆ ನನಗೆ ಗೊತ್ತಿರೋ ಪ್ರಕಾರ BBMPಗೆ ಸಾವಿರಾರು ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ, ಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಅವರು ಇವರು ಅಂತ ಹೇಳಿ. ಅದು ಅಲ್ಲದೆ it is really big issue to tell you very frankly. But ಅದನ್ನ ನಾವು ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದು ನಾವು we have to think and do it definitely. And then movie ವಿಷಯಕ್ಕೆ ಬಂದ್ರೆ, can I talk about the movie completely?
Correct. ಹೌದು.
Okay, so editor Vijay ಅಂತ ಇದ್ದಾರೆ, ಅವ್ರ ಕಡೆಯಿಂದ ಪ್ರಸನ್ನ ಅಂತ ಬರ್ತಿದ್ದಾರೆ ಈಗ. So other than that, director will give all the details to you. So movie ತುಂಬಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ನೋಡಿ, ಥಿಯೇಟರ್ ಅಲ್ಲಿ ನೋಡಿ, Kannada ಸಿನಿಮಾ ಗೆಲ್ಲಿಸಿ. ಯಾಕಂತಂದ್ರೆ ಜನ ಹೇಳ್ತಾ ಇರ್ತಾರೆ ಮೂವೀಸ್ ಯಾರು ಬರ್ತಾ ಇಲ್ಲ ಥಿಯೇಟರ್ಸ್ಗೆ, ಇವಾಗೆಲ್ಲ OTT ಅಲ್ಲಿ ರಿಲೀಸ್ ಆಗುತ್ತೆ ಹಾಗೆ ಹೀಗೆ ಅಂತ. ಎಷ್ಟು ಸಿನಿಮಾಗಳು ರಿಲೀಸ್ ಆಗ್ತವೆ, ಎಷ್ಟು ಜನ ನೋಡ್ತಿದ್ದಾರೆ? ಥಿಯೇಟರ್ is always theatre ಅಲ್ವಾ? ಯಾಕಂತಂದ್ರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸೇ ಬೇರೆ ತರ ಇರುತ್ತೆ, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಪ್ರತಿ ಒಂದೂ. ಮೈನ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಮೊಬೈಲ್ ಇಂದ ಪ್ರಾಬ್ಲಮ್ ಆಗಿದೆ ಅಷ್ಟೇ. ಸೊ ಮೊಬೈಲ್ನ ನಾವು ಯಾವ ತರ ಯೂಸ್ ಮಾಡಬೇಕೋ ಆ ತರ ಯೂಸ್ ಮಾಡಬೇಕಾಗಿತ್ತು, ಬಟ್ ನಾವು ಆ ತರ ಯೂಸ್ ಮಾಡ್ತಿಲ್ಲ ಅಷ್ಟೇ. ಓವರ್ ಆಗಿ ಯೂಸ್ ಮಾಡ್ತಾ ಇದೀವಿ, ಅಡಿಕ್ಟ್ ಆಗ್ತಾ ಇದೀವಿ ಮೊಬೈಲ್ಗೆ. So we should not do this. Definitely we should change certain things ಅಂತ ಹೇಳ್ತೀನಿ ಸರ್. ಇದರಲ್ಲಿ ಮೇನ್ ಲೀಡ್ ನಾನೇ ಮಾಡಿದ್ದು. ಇದರಲ್ಲಿ ಹೇಗೆ ಅಂತಂದ್ರೆ, ಲೈಕ್ ರೇಬಿಸ್ ಯೂಶಲಿ ಹೇಗೆ ಅಟ್ಯಾಕ್ ಆಗತ್ತೆ, ಸೊ ಅಟ್ಯಾಕ್ ಆಗಿರೋರ್ನ ಹೇಗೆ ನಾನು ಕಾಪಾಡ್ಕೊಂತೀನಿ ಅನ್ನೋದೇ ಒಂದು Movie ಎಲಿಮೆಂಟ್ ಸರ್. ಹೌದು, 100% ಅದರಲ್ಲೂ ಡಾಕ್ಟ್ರೇ, ಅದರಲ್ಲೂ ನನ್ನ ಹೆಸರು ಲೀಲಾ ಅಂತಾನೆ. It is like this, actor cum doctor. ಸಾಂಗ್ಗಳು ನಾಲ್ಕಿದಾವೆ sir total. ಒಂದೆರಡು ಇಂಗ್ಲೀಷು ವಿತ್ Kannada ಇದೆ, ಎರಡು ಕಂಪ್ಲೀಟ್ ಸಂಪೂರ್ಣ Kannada ಇದೆ. ಸೊ ಎರಡು ಮಿಕ್ಸ್ ಚೆನ್ನಾಗಿರುತ್ತೆ ಅಂತ ಸಾಂಗ್ಸ್ ಮಾಡಿದ್ವಿ ಸರ್. ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್, ಸೆನ್ಸರ್ ಕೂಡ ಆಗೋಗಿದೆ ಆಲ್ಮೋಸ್ಟ್. ರಿಲೀಸ್ ಮೋಸ್ಟ್ಲಿ ಇನ್ನೊಂದು ಒನ್ ಮಂತಲ್ಲಿ ರಿಲೀಸ್ ಮಾಡೋಣ ಅಂತ ಅನ್ಕೊಂತಾ ಇದೀವಿ. So it may take lesser time or ಇನ್ನೂ ಸ್ವಲ್ಪ ಹೊತ್ತು ಆಗ್ಬೋದು ಸರ್.
ಸರ್, ರೇಬೀಸ್ ಬಗ್ಗೆ ಅಂದ್ರೆ ನಾವು ಓದುವಾಗ್ಲೇನೆ ಆಲ್ಮೋಸ್ಟ್ ಒಂದು 20 ಟು 30 ಪೇಜಸ್ ಇರುತ್ತೆ ಸರ್ ರೇಬೀಸ್ ಬಗ್ಗೆ. ಸೊ ಕಂಪ್ಲೀಟ್ ಅದು ಹೇಗೆ ಸಿಂಪ್ಟಮ್ಸ್ ಬರುತ್ತೆ, ಹೇಗೆ ಟ್ರೀಟ್ಮೆಂಟ್ ಮಾಡೋದು, ಹೇಗೆ ನೋಡ್ಕೊಳ್ಳೋದು.
ಸೊಸೈಟಿನಲ್ಲಿ ರೇಬಿಸ್ ಇಂದ ಎಷ್ಟು ಎಫೆಕ್ಟ್ ಆಗಿದ್ದಾರೆ, what should be done for that, ಆ ಥರ ಏನಾದ್ರು?
ಸರ್, ಆ ಥರ ನಾನು ಏನು ರಿಸರ್ಚ್ ಮಾಡಿಲ್ಲ, ನಾನೇನು ರಿಸರ್ಚ್ ಮಾಡಿಲ್ಲ, but I keep seeing every day newspaper. ನಾನು ಇವಾಗ ಪ್ರತಿದಿನನೂ, ಇವಾಗ 2 ದಿನಕ್ಕೊಂದ್ಸತೆ ನೀವು ನ್ಯೂಸ್ ಪೇಪರ್ ಓದಿದ್ರೆ, Times of India, anything, whatever it is, ನೀವು ಯಾವುದೇ ನ್ಯೂಸ್ ಪೇಪರ್ ಓದಿ, will be seeing about this ನಾಯಿಯಿಂದ ಇಬ್ರು ಜನ ಸತ್ತೋಗಿದ್ದಾರೆ, ಇಲ್ಲ ಅದು ಕಚ್ಚಿದೆ, ರೇಬೀಸ್ ಬಂದಿದೆ. ಮೊನ್ನೆನೇ ಯಾವುದೋ ನ್ಯೂಸ್ ನೋಡ್ತಿದ್ದೆ, ಅವ್ರ ಓನರ್ನ ನಾಯಿ ಸಾಯಿಸ್ಬಿಟ್ಟಿದೆಯಂತೆ. So like that there are many news. So because of these all things I felt, why don't we do a movie on this topic ಅಂತ ಹೇಳಿ ನಾವು ಅವತ್ತು ಡಿಸ್ಕಸ್ ಮಾಡಿಕೊಂಡು, so then we started this project and then it is on the stage now.
Solution ಕೊಟ್ಟಿದ್ದೀರಾ ರೇಬಿಸ್ ಇಂದ ಹೇಗೆ ಕಾಪಾಡೋದು?
Sir, 100% solution ಕೊಟ್ಟಿದ್ದೀವಿ. ಮೂವಿಯಲ್ಲಿ ಗೊತ್ತಾಗತ್ತೆ ಸೊಲ್ಯೂಷನ್ ಕೊಟ್ಟಿದ್ದೀವಿ ಇಲ್ಲ ಅಂತ.